ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಬಿಜೆಪಿಯಲ್ಲಿ ಮುಸುಕಿನ ಗುದ್ದಾಟ ಶುರುವಾಗಿದೆ. ಸೋಮಣ್ಣ ಮತ್ತು ಉಮೇಶ್ ಶೆಟ್ಟಿ ಬಣದ ನಡುವೆ ಉಂಟಾಗಿರುವಂತಹ ಶೀತಲ ಸಮರ. ಕ್ಷೇತ್ರವನ್ನ ತಮ್ಮ ಹಿಡಿತದಲ್ಲೇ ಇಟ್ಟುಕೊಳ್ಳೋದಕ್ಕೆ ಸೋಮಣ್ಣ ಏನಾದರೂ ಪ್ರಯತ್ನ ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ. ಈ ಕಾರಣಕ್ಕಾಗಿ ಸೋಮಣ್ಣ ಹಾಗೂ ಉಮೇಶ್ ಶೆಟ್ಟಿ ನಡುವೆ ಶೀತಲ ಸಮರ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಉಮೇಶ್ ಶೆಟ್ಟಿ ವಿರುದ್ಧ ಸೋಮಣ್ಣ ಬಣದಿಂದ ಪಕ್ಷದ ನಾಯಕರಿಗೆ ದೂರು ಹೋಗಿದೆ. ಮಂಡಲ ಅಧ್ಯಕ್ಷ ವಿಶ್ವನಾಥ್ ಗೌಡ್ರು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಧ್ಯಕ್ಷರಿಗೆ ದೂರನ್ನ ದಾಖಲು ಮಾಡಿದ್ದಾರೆ. ಗೋವಿಂದರಾಜನಗರ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಸೋಮಣ್ಣ ಅವರ ಪಾರುಪತ್ಯ ಇತ್ತು. ಇದೆಲ್ಲದರ ನಡುವೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಹೀನಾಯ ಸೋಲನ್ನು ಅನುಭವಿಸ್ತಾರೆ, ಪಕ್ಷದಿಂದನೇ ಬಿಟ್ಟು ಹೋಗಬೇಕು ಅಂತ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇದೆಲ್ಲದರ ನಡುವೆ ಸೋಮಣ್ಣ ಅವರನ್ನ ಮನವೊಲಿಸಿ ಪಕ್ಷದಲ್ಲೇ ಉಳಿಸಿಕೊಳ್ಳಲಾಗಿದೆ. ಇದೆಲ್ಲದರ ನಡುವೆ ಸೋಮಣ್ಣ ಅವರು ಪಕ್ಷ ಬಿಟ್ಟು ಹೋಗಬಹುದು ಅನ್ನುವಂತಹ ಬೆಳವಣಿಗೆಯ ನಡುವೆ ಉಮೇಶ್ ಶೆಟ್ಟಿ ಕೂಡ ತಮ್ಮದೇ ಆದಂತಹ ಪಾರುಪತ್ಯ ಸಾಧಿಸುವಂತಹ ಎಲ್ಲ ಪ್ರಯತ್ನದಲ್ಲಿದ್ದರು. ಯಾವಾಗ ಸೋಮಣ್ಣನವರು ಇಲ್ಲೇ ಉಳ್ಕೊಂಡ್ರು ಆದಂತಹ ಬದಲಾವಣೆಗಳು ಒಂದು ರೀತಿ ಶೀತಲ ಸಮರಕ್ಕೆ ಕಾರಣವಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆ ನಡೆಸ್ತಿದ್ದಾರೆ ಅಂತ ಹೇಳಿ ವಿಶ್ವನಾಥ್ ಗೌಡ್ರು ಅಂದ್ರೆ ಸೋಮಣ್ಣ ಬಣದವರು ದೂರನ್ನ ದಾಖಲು ಮಾಡಿರೋದು. ಇದಕ್ಕೂ ಮುನ್ನ ಮಂಡಲ ಅಧ್ಯಕ್ಷರ ಬದಲಾವಣೆಗೆ ಪತ್ರವನ್ನ ಉಮೇಶ್ ಶೆಟ್ಟಿ ಬರೆದಿರ್ತಾರೆ. ಇದನ್ನು ಕೂಡ ಗಮನಿಸಬೇಕು. ಶೀತಲ ಸಮರ ಅಥವಾ ಕೋಲ್ಡ್ ವಾರ್ ಅಂತ ನಾವೇನು ಕರಿತೀವಿ, ಅದಕ್ಕೆ ಮೂಲ ಕಾರಣ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಆರಂಭದ ಹಂತದಲ್ಲಿ ಮಂಡಲ ಅಧ್ಯಕ್ಷರು ಅಂತ ಇರ್ತಾರೆ. ಆ ಮಂಡಲದ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಉಮೇಶ್ ಶೆಟ್ಟಿ ಒಂದು ಪತ್ರವನ್ನ ರವಾನೆ ಮಾಡಿರ್ತಾರೆ. ಆ ನಂತರದ ಸಂದರ್ಭದಲ್ಲಿ ಈಗ ಸೋಮಣ್ಣ ಬಣದ ವಿಶ್ವನಾಥ್ ಗೌಡ್ರು ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡ್ತಿದ್ದಾರೆ ಯಾರು, ಉಮೇಶ್ ಶೆಟ್ಟಿ ಅಂತ ಹೇಳಿ ಪತ್ರ ರವಾನೆಯನ್ನ ಮಾಡಿದ್ದಾರೆ. ಪಕ್ಷದ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯೇ ನೀಡ್ತಿಲ್ಲ ಅಂತ ಹೇಳಿ ಅಧ್ಯಕ್ಷರಿಗೆ ದೂರು ದಾಖಲು ಮಾಡಿರೋದ್ರಿಂದಾಗಿ ಸೊ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಧ್ಯಕ್ಷರು ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸ್ತಾರೆ ಅನ್ನೋದು ಬಹಳ ಮುಖ್ಯ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾ ಹೋಗ್ತಾರೆ. ಜನಾರ್ದನ್, ಗೋವಿಂದರಾಜನಗರ ಕ್ಷೇತ್ರ ಅಂದಾಗ ಒಂದು ಶೀತಲ ಸಮರ ಕಾಣ್ತಾ ಇದೆ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಈಗ ಟಾಸ್ಕ್ ಅಂತ ಹೇಳಿದ್ರೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಧ್ಯಕ್ಷರದು ಈ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸ್ತಾರೆ ಅಂತ ಹೇಳಿ. ಸೊ ಈ ಪರಿಸ್ಥಿತಿಯನ್ನ ಹೇಗೆ ತಿಳಿಗೊಳಿಸಬಹುದು, ಅಸಲಿಗೆ ಏನ್ ಸಮಸ್ಯೆ ಆಗಿತ್ತಲ್ಲಿ ಅಂತ?
ದಿವ್ಯಶ್ರೀ, ಬಿಜೆಪಿಯಲ್ಲಿ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ಸಮಸ್ಯೆ ಕಾಣ್ತಾ ಇದೆ. ಮೇಲ್ನೋಟದಿಂದ ಮೇಲುಗಡೆಯಿಂದ ಕೆಳಗಡೆವರೆಗೂ ಒಂದು ರೀತಿಯಲ್ಲಿ ಸಮಸ್ಯೆ ರಾಜ್ಯದಲ್ಲಿ. ಆ ಪ್ರಮುಖ ರಾಜ್ಯದಲ್ಲಿ ರಾಜ್ಯ ಮಟ್ಟದ ನಾಯಕರ ನಡುವೆನೇ ಒಂದಿಷ್ಟು ಗೊಂದಲಗಳಿದ್ವು. ಅದರ ನಂತರದಲ್ಲಿ ನೋಡಿದ್ರೆ ಈಗ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಸಮಸ್ಯೆಗಳು ಬ್ಲಾಕ್ ವಾರ್ಡ್ ವರೆಗೂ ಸಹಿತ ಹೋಗ್ತಾ ಇರುವಂತ ಕಾಣ್ತಾ ಇದೆ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಮಣ್ಣ ಅವರನ್ನ ಅವರು ಸ್ಪರ್ಧೆ ಮಾಡ್ತಾ ಇದ್ರು, ಅವರು ತಮ್ಮ ಕ್ಷೇತ್ರವನ್ನ ಬಿಗಿಯಾಗಿ ಇಟ್ಕೊಂಡಿದ್ರು, ತಮ್ಮದೇ ಕ್ಷೇತ್ರ ಅನ್ನೋ ರೀತಿಯಲ್ಲಿ ಅವರು ಭಾವಿಸ್ಕೊಂಡೇ ಇದ್ರು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆ ನಂತರದಲ್ಲಿ ಅವರು ಬೇರೆ ಕ್ಷೇತ್ರಕ್ಕೆ ಹೋಗ್ಬೇಕಂತ ಪರಿಸ್ಥಿತಿ ಬಂತು. ಅವರಾಗಿಯೇ ಕೆಲವು ದಿನಗಳ ಹಿಂದೆನೆ ಚಾಮರಾಜನಗರದಲ್ಲಿ ಒಂದಷ್ಟು ಸಿದ್ಧತೆಯನ್ನ ಮಾಡಿಕೊಂಡು ಚುನಾವಣಾ ಕಣಕ್ಕೆ ಇಳಿದ್ರು. ಅದು ಎರಡೆರಡು ಕ್ಷೇತ್ರ. ಆದ್ರೆ ಅವರು ತಮ್ಮ ಸ್ವಂತ ಕ್ಷೇತ್ರ ಗೋವಿಂದರಾಜನಗರ ಕೈ ತಪ್ಪತ್ತೆ ಅನ್ನೋಂಥ ನಿರೀಕ್ಷೆಯಲ್ಲಿ ಇರ್ಲಿಲ್ಲ. ಒಂದು ಗೋವಿಂದರಾಜನಗರ, ಇನ್ನೊಂದು ಬೇರೆ ಕ್ಷೇತ್ರ ಕೊಡ್ತಾರೆ ತನಗೆ ಅಂತ ಭಾವಿಸ್ಕೊಂಡಿದ್ರು. ಆದ್ರೆ ಆ ನಂತರದಲ್ಲಿ ಗೋವಿಂದರಾಜನಗರವನ್ನ ಬಿಟ್ಟು ಅವರು ಬೇರೆ ಕಡೆ ಹೋದ ನಂತರದಲ್ಲಿ ಉಮೇಶ್ ಶೆಟ್ಟಿ ಇಲ್ಲಿ ಆ ಕಾರ್ಪೊರೇಟರ್ ಆಗಿದ್ರು ಸ್ಥಳೀಯವಾಗಿ, ಅವರಿಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಯ್ತು. ಈಗ ಉಮೇಶ್ ಶೆಟ್ಟಿ ಇಲ್ಲಿ ಸೋತ ಅಭ್ಯರ್ಥಿಯಾಗಿರೋ ಕಾರಣಕ್ಕಾಗಿ ಈ ಕ್ಷೇತ್ರದಲ್ಲಿನ ಪಕ್ಷದ ಆಗುಹೋಗುಗಳನ್ನ ಅವರ ಗಮನಕ್ಕೆ ಮಾಡಬೇಕಾದದ್ದು ಅವರ ಪಕ್ಷದ ಒಳಗಡೆ ಇರುವಂತಹ ಒಂದು ವ್ಯವಸ್ಥೆ. ಆದ್ರೆ ಮಂಡಲಾಧ್ಯಕ್ಷರು ಸೇರಿದಾಗೆ ಕೆಲವರೆಲ್ಲರೂ ಸಹಿತ ಅವರಿಗೆ ಆ ರೀತಿ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವಂತ ಒಂದು ಭಾವನೆ ಅವರಿಗೆ ಬರ್ಲಿಕ್ಕೆ ಶುರುವಾಗಿದೆ. ಆ ಕಾರಣಕ್ಕಾಗಿನೇ ಅವರು ಪತ್ರವನ್ನ ಬರೆದಿದ್ರು ಅಧ್ಯಕ್ಷರಾಗಿರುವಂತಹ ಸಿ ಕೆ ರಾಮಮೂರ್ತಿ ಅವರಿಗೆ, ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ಸಮಸ್ಯೆ ಇದೆ, ಮಂಡಲಾಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತೇಳಿ ಪತ್ರವನ್ನ ಬರೆದಿದ್ರು. ಆದ್ರೆ ಅದಕ್ಕೆ ಪ್ರತಿಯಾಗಿ ಮಂಡಲಾಧ್ಯಕ್ಷ ಆಗಿರುವಂತಹ ವಿಶ್ವನಾಥ್ ಗೌಡ ಅವರು ನೇರವಾಗಿ ರಾಜ್ಯ ಅಧ್ಯಕ್ಷ ಅಧ್ಯಕ್ಷರಿಗೆ ಇನ್ನೊಂದು ಪತ್ರವನ್ನು ಬರೀತಾರೆ, ಅವ್ರ ಕಡೆ ಇನ್ನೊಂದು ಪತ್ರ ಬರೀತಾರೆ. ಇವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ, ಉಮೇಶ್ ಶೆಟ್ಟಿ ಪ್ರತ್ಯೇಕವಂತ ಒಂದು ಕಚೇರಿಯನ್ನ ಮಾಡ್ಕೊಂಡಿದ್ದಾರೆ, ಪ್ರತ್ಯೇಕವಂತ ಕಾರ್ಯಕಾರಿಣಿ ನಡೆಸ್ತಾರೆ ಅನ್ನೋ ಒಂದು ದೂರನ್ನ ನೀಡಿ ಪತ್ರವನ್ನ ಬರೆದ್ರು. ಆದ್ರೆ ಇಲ್ಲಿ ಉಮೇಶ್ ಶೆಟ್ಟಿ ಮತ್ತು ವಿಶ್ವನಾಥ್ ಗೌಡ ಅವ್ರ ನಡುವೆ ನಡೀತಾ ಇರುವಂತಹ ಈ ಪತ್ರ ಸಮರ ಮೇಲ್ನೋಟಕ್ಕಷ್ಟೇ ಇವರ ನಡುವೆ ಇದ್ದಂತೆ ಕಂಡು ಬರ್ತಾ ಇದೆ. ವಾಸ್ತವದಲ್ಲಿ ಸಂಗತಿ ಬೇರೆನೇ ಇದೆ ದಿವ್ಯಶ್ರೀ. ಕಾರಣ ಏನಂತಂದ್ರೆ ಸೋಮಣ್ಣ ಅವರು ಈಗ ಲೋಕಸಭಾ ಕ್ಷೇತ್ರಕ್ಕೆ ಬೇರೆ ಕಡೆ ಹೋದ್ರೆ ಗೋವಿಂದರಾಜನಗರ ಕ್ಷೇತ್ರ ಸಂಪೂರ್ಣವಾಗಿ ಅವರು ಬಿಟ್ಕೊಟ್ಟಂತಾಗತ್ತೆ. ಈಗ ಅವರು ಬಿಟ್ಕೊಟ್ರು ಅಂತಂದ್ರೆ ವಿಶ್ವನಾಥ್ ಶೆಟ್ಟಿ ಇಲ್ಲಿ ಪ್ರಬಲವಾಗಿ ತಮ್ಮದೇ ಅಂತ ಒಂದು ಕ್ಷೇತ್ರವನ್ನ ಮಾಡ್ಕೊಳ್ತಾರೆ ಅನ್ನೋ ಭಾವನೆ ಅವರಲ್ಲಿದೆ. ಸೋಮಣ್ಣ ಅವರ ಮುಂದಿನ ಉದ್ದೇಶ ಏನಂತಂದ್ರೆ ತಮ್ಮ ಮಗ ಅರುಣ್ ಅವರಿಗೆ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶವನ್ನ ಮಾಡ್ಕೊಡ್ಬೇಕು, ಅವ್ರದ್ದಾದಂತ ಕ್ಷೇತ್ರವನ್ನ ಅವ್ರದ್ದಾದಂತ ಛಾಪನ್ನ ಇಲ್ಲಿ ಮೂಡಿಸ್ಕೊಂಡ್ರೆ ಪರ್ಮನೆಂಟ್ ಆಗಿ ಅವ್ರ ಕ್ಷೇತ್ರವಾಗಿ ಉಳಿಯುತ್ತೆ. ಸಾಮಾನ್ಯವಾಗಿ ಯಾವುದೇ ರಾಜಕಾರಣಿಗಳು ನೋಡಿದ್ರು ಸಹಿತ ಒಂದು ಕ್ಷೇತ್ರವನ್ನ ಅವರು ತಮ್ಮದು ಅಂತ ಮಾಡ್ಕೊಳ್ತಾರೆ. ಅದೇ ರೀತಿ ಅಂತ ಒಂದು ತಮ್ಮದು ಅಂತ ಒಂದು ಕ್ಷೇತ್ರವನ್ನ ಮಾಡ್ಕೊಳ್ಳಿಕ್ಕೆ ಸೋಮಣ್ಣ ಪ್ರಯತ್ನ ಮಾಡ್ತಾ ಇದ್ರು. ಈಗಾಗಲೇ ಅವ್ರ ಕ್ಷೇತ್ರ ಆಗಿ ಉಳಿದಿತ್ತು, ಆದ್ರೆ ಈಗ ಮುಂದೆ ಅದನ್ನ ತಮ್ಮ ಮಗನಿಗೆ ಮಾಡ್ಕೊಡ್ಬೇಕು ಅನ್ನೋಂತ ಆಲೋಚನೆಯಲ್ಲಿ ಇದ್ರು. ಅದು ಅವ್ರ ಅವರಿಂದ ಕೈ ತಪ್ಪು ಹೋಗುತ್ತೆ ಅನ್ನೋಂಥ ಭಾವನೆ ಅವರಿಗೆ ಬಂದಂತೆ ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿನೇ ಉಮೇಶ್ ಶೆಟ್ಟಿ ಅವರ ವಿರುದ್ಧ ಈ ರೀತಿಯ ಪಿತೂರುಗಳನ್ನ ನಡೆಸಲಾಗ್ತಾ ಇದೆ ಅನ್ನೋಂತ ಒಂದು ಗುಸುಗುಸು ಗೋವಿಂದರಾಜನಗರ ವಲಯದಲ್ಲಿ ಶುರುವಾಗಿದೆ. ಇದ್ರ ಬಗ್ಗೆ ಸೋಮಣ್ಣ ಅವರು ಸ್ಪಷ್ಟೀಕರಣ ನೀಡಿಲ್ಲ. ನಿನ್ನೆ ದಿನ ನಮ್ ಜೊತೆಯಲ್ಲಿ ಮಾತಾಡ್ತಾ ಇದ್ದಂತ ಇವರು ಕೂಡ ಉಮೇಶ್ ಶೆಟ್ಟಿನೂ ಕೂಡ ಸ್ಪಷ್ಟನೆಯನ್ನು ನೀಡಿಲ್ಲ. ಆದ್ರೆ ಎಲ್ರೂ ಕೂಡ ನಾವು ಜೊತೆಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಹೇಳ್ತಾನೆ ಈ ರೀತಿಯ ಪತ್ರ ವ್ಯವಹಾರಗಳು ಇದೆಲ್ಲವೂ ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗತ್ತೆ ರಾಜಕೀಯ ಲೆಕ್ಕಾಚಾರಗಳಲ್ಲಿ ಏನೇನ್ ನಡೀತಾ ಇದೆ ಅಂತ ಹೇಳಿ. ಉಮೇಶ್ ಶೆಟ್ಟಿ ಅವರು ತಮ್ಮ ಕ್ಷೇ ಈ ಕ್ಷೇತ್ರವನ್ನ ತಮ್ಮದಾಗಿ ಉಳಿಸ್ಕೊಳ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ರೆ, ಆ ಕಡೆಯಲ್ಲಿ ಸೋಮಣ್ಣ ಅವರು ಕೂಡ ತಮ್ಮ ಮಗನಿಗಾಗಿ ಕ್ಷೇತ್ರ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಒಂದೇ ಪಕ್ಷದ ಒಳಗಡೆ ನಡೀತಾ ಇರುವಂತ ಮುಸುಕಿನ ಗುದ್ದಾಟ. ಇದು ಸದ್ಯಕ್ಕಂತೂ ಮುಗಿಯೋ ಲಕ್ಷಣ ಕಾಣ್ತಾ ಇಲ್ಲ. ಜಿಲ್ಲಾಧ್ಯಕ್ಷರಾಗಿ ಸಿ ಕೆ ರಾಮಮೂರ್ತಿ ಅವರು ಕೂಡ ಇದನ್ನ ಪರಿಹರಿಸುವಂತ ಪ್ರಯತ್ನ ಮಾಡಿದ್ರು ಸಹಿತ ಅದಕ್ಕೆ ಪರಿಹಾರ ಕಂಡುಹಿಡಿಯೋದು ಬಹಳ ಕಷ್ಟದ ಕೆಲಸ. ಯಾಕಂತಂದ್ರೆ ಇಬ್ರು ಕೂಡ ತಮ್ಮದೇ ಅಂತ ವಾದವನ್ನ ಮಂಡಿಸ್ತಾ ಇದ್ದಾರೆ, ಮೇಲ್ ಮೇಲ್ನೋಟದಿಂದ ಯಾವುದು ಕೂಡ ಇಲ್ಲಿ ಪಕ್ಷ ವಿರೋಧಿ ಆಗ್ಲಿ ಆ ತರದ್ ಯಾವುದು ಕಾಣ್ತಾ ಇಲ್ಲ. ಒಳಗಡೆ ಮುಸುಕಿನ ಗುದ್ದಾಟ ವಿಚಾರಗಳೇನಿದೆ ಇದನ್ನ ಸರಿಪಡಿಸೋದಕ್ಕೆ ಸಾಧ್ಯವಿಲ್ಲ. ಹೈಕಮಾಂಡ್ ನಾಯಕರೇ ಮುಂದಿನ ದಿನ ಇಲ್ಲಿ ಯಾರಿಗೆ ಟಿಕೆಟ್ ಅಂತ ಹೇಳಿದ್ರ ಮೇಲೇನೆ ಇದೆಲ್ಲವೂ ಕೂಡ ತಿಳಿಯಾಗೋದು. ಅಲ್ಲಿವರೆಗೂ ಮುಸುಕಿನ ಗುದ್ದಾಟ ನಡೀತಾನೆ ಇರುತ್ತೆ. ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಪಕ್ಷದ ಒಳಗಡೆ ಒಳ ಏಟು ಕೊಡೋದು ಅಂತ ಹೇಳ್ತೀವಲ್ಲ, ಹೊಂದಾಣಿಕೆ ರಾಜಕೀಯ ಒಳ ಏಟು ಕೊಡೋದು, ಈ ತರದ ವ್ಯವಸ್ಥೆಗಳು ಮತ್ತೆ ಚುನಾವಣೆ ಸಂದರ್ಭದಲ್ಲಿ ಆಗುವಂತ ಸಾಧ್ಯತೆ ಇದೆ. ಅಷ್ಟರ ಒಳಗಡೆ ಇವರನ್ನ ಕರೆದು ಸಮಾಧಾನ ಪಡಿಸುವಂತ ಕೆಲಸವನ್ನ ರಾಜ್ಯಾಧ್ಯಕ್ಷರೇನಾದ್ರೂ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೇ.
Thank you Janardhan ಮಾಹಿತಿಗಾಗಿ.
Divyashree.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.